ಬಹಳ ಜನ ನನ್ನ ಫ್ರೆಂಡ್ಸ್ಗಳು, ನಮ್ಮ ಥಿಯೇಟರ್ನಾಗಿದ್ದವರು, ನಾಟಕ ನಾಟಕ ಮಾಡಬೇಕು ಅಂತ ಬಂದವರಾಗ್ಲಿ, ನಮ್ಮ ತಂಡದಾಗಿದ್ದವರಾಗ್ಲಿ, ಒಂದ್ ಹತ್ತು ಜನ ಇರ್ತೀವಪ್ಪ ಅಂತಂದ್ರೆ ಈಗ ಒಂದ್ ಮೂರ್ ಜನ ಆಕ್ಟಿವ್ ಆಗಿರ್ತೀವಿ, ಇನ್ನೊಂದ್ ಏಳು ಜನ ವಾಪಸ್ ಮನೆಗೆ ಹೋಗಿರ್ತಾರೆ. Because prioritise ಮಾಡಿರ್ತಾರೆ ಬೇರೆ ಕೆಲಸನ. ಒಂದು ಎರಡನೇದು, ಮನೆಗ ಆ, ಅಷ್ಟು ಸಪೋರ್ಟ್ ಸಿಕ್ಕಿರೋದಿಲ್ಲ, ಜೆನ್ಯೂನ್ ಕಾರಣಗಳು ಇರ್ತಾವ. ಬಟ್ ನನಗೆ ನಮ್ಮ ಅಪ್ಪಂದು ನಮ್ಮ ಅವ್ವಂದು ಸಪೋರ್ಟ್ ಸಿಕ್ತು, ದೋಸ್ತರು ಸಪೋರ್ಟ್ ಸಿಕ್ತು. ಹಿಂಗಾಗಿ ನಾವು ಆಕ್ಟರ್ ಆಗಕ ಆತು. ಕಣ್ಮುಂದೆ ಎಲ್ಲರಿಗೂ ಫಸ್ಟ್ ಕೆಟ್ಟ ಎಕ್ಸಾಂಪಲ್ ಸಿಗ್ತಾವಲ್ಲ. ಈಗ ಸ್ಟಾರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ, ಸ್ಟಾರ್ ಡೈರೆಕ್ಟರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ. ನಮ್ಮ ಕಣ್ಮುಂದೆ ಬರೀ ಫಸ್ಟ್ ಕಾಣಿಸೋದ ಎಡವಿದವರು, ಮನೆಗೆ ವಾಪಸ್ ಬಂದವರು, ಒದ್ದಾಡ್ಕೋತ ಏ ಇದಾಗಲ್ಲ ಕೆಲಸ ಅಂತ ಅನ್ಕೊಂಡವರು ಬಹಳ ಜನ ಕಾಣಿಸ್ತಿರ್ತಾರೆ. ಹಿಂಗಾಗಿ it is very usual, very normal. ಅಪ್ಪ ಅಮ್ಮಂದ್ರಿಗೆ ಭಯ ಇರ್ತದೆ. ಬಟ್ ಒಂದ್ ಸಣ್ಣ ಸಹಾಯ ಅಂತ ಸಿಕ್ತಪ್ಪ ಅಂತಂದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಬರ್ತಾರೆ. ಆ ಥರ ದೊಡ್ಡ ಮಟ್ಟಕ್ಕೆ ಬಂದವ್ರದ್ದು ಉದಾಹರಣೆಗಳು ಭಾಳ ಇದಾವು. ಸೊ ಆ ಥರದ ಒಂದು ಕಥಾವಸ್ತು, ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರಿ. ಎಸ್ಪೆಷಲಿ ನಮ್ಮ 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 ಕಡೆ ಎಲ್ಲ ನಮ್ಗೆ ಸಣ್ಣರಿದ್ದಾಗೆಲ್ಲ ಆ, ಒಂದೆರಡು ಬಿಸೋರು, ಕರೆಕ್ಟಾಗಿ ಓದ್ಲಿಲ್ಲ ಅಂದ್ರೆ ಮಗನ ನಾಳೆ ಚಲೋ ಕನ್ಯೆ ಸಿಗಂಗಿಲ್ಲ ನೋಡು ಅಂತ. ಆದ್ರ ಅಲ್ಲಿಂದ ಅಲ್ಲಿಗೆ ಯೋಚನೆ ಮಾಡಿ ಇಲ್ಲಿ ಇಲ್ಲಿ ಹೊಡ್ತಾ ಕೊಡೋರು, ಏಯ್ ನಾವು ಓದಕ್ಕಾಗಿಲ್ಲ, ನಾವು ಟೆಂತ್ ಅಲ್ಲಿ ಬಿಟ್ಟಿವಿ ಮಗನ, ನಿಂಗ ಏನ್ ಬ್ಯಾನ್ ಆಗೈತೆ ಓದಕ ಅಂತ. ಓದ್ ಇಂಪಾರ್ಟೆಂಟ್, ಕರೆಕ್ಟ್. ಬಟ್ ನಮಗೆ ಇನ್ನೂ ಎಷ್ಟೊಂದು ವಿಷಯಗಳು ಅಂದ್ರೆ ಇವಾಗ ನಾವು ಟೆಂತ್ ಇದ್ದಾಗ ನಮಗೆ ಗೊತ್ತಿದ್ದು ಎರಡ, ಒಂದ್ ಸೈನ್ಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆರ್ಟ್ಸ್ ಮಾಡ್ಬೇಕು. ಓ ಇನ್ನೊಂದು ಐತೆ ಇಡ್ಲೆ, ಕಾಮರ್ಸ್ ಐತಿ, ಕಾಮರ್ಸ್ ಐತಿ ಅಂತ ನೆನಪಾರದು. ಅದು ಬಿಟ್ಟಂದ್ರೆ ಇನ್ನೂ ಭಾಳ ಇರ್ತಾವ. ಅಂದ್ರೆ ಓದೋದ್ರಾಗೂ ಭಾಳ ಇರ್ತಾವ, ಆಮೇಲೆ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಂತ ಭಾಳ ಇರ್ತಾವ. ಅದೆಷ್ಟೊಂದು ಅರಿವು ಇರಂಗಿಲ್ಲ ನಮಗೆ. ಬಹುಶಃ ಈ ಸಿನಿಮಾ ನೋಡೋದವ್ರಿಗೆ, ಆ, ಎಷ್ಟೊಂದು ಪೇರೆಂಟ್ಸ್ಗಳಿಗೆ, ತಂದೆ ತಾಯಂದ್ರಿಗೆ ಆ, ತಮ್ಮ ಮಕ್ಕಳಲ್ಲಿರುವಂತ ಆ, ಒಂದು ಟ್ಯಾಲೆಂಟ್ನ ಗುರುತಿಸುವಂತ ಆ, ಒಂದು ಸಂಯಮ ಆಗ್ಲಿ ಅಥವಾ ಆಸಕ್ತಿ ಆಗ್ಲಿ ಬೆಳೀತೈತೆ ಅಂತ ಅನ್ಕೋತೀನಿ. ಆಮೇಲೆ ಬೆಳೀಲಿ ಅಂತ ಆಶಿಸ್ತೀನಿ. ಫಸ್ಟ್ ಸಿನಿಮಾ ಹೋಗ್ತೀನಿ ಅಂದ್ಕೊಳ್ಳೋಣ, ಫಸ್ಟ್ ಬೇಜಾರು ಜಾಸ್ತಿ, ಏ ತಲೆ ಕೆಡತೇನಲ್ಲಿ ನಿಂಗ ಅಂತಂದು.
ಸೊ ಮನೇಲಿ ಈಗ್ಲೂ ಕೇಳ್ತೀರಾ ಹಂಗಂದ್ರೆ ಬೈಗುಳಗಳು?
ಈಗ ನಮ್ಮ ನಮ್ಮ ಅವ್ವನ್ ಬೈಗಳ ಕೇಳ್ಬೋದು, ನಾವು ಅಪ್ಪನ್ ಕೇಳಕ್ಕಾಗಿಲ್ಲ. ನಾ ಕೇಳಿದ್ರು ನೀವ್ ಯಾರು ಕೇಳಕ್ಕಾಗಿಲ್ಲ.
ಸೊ ಇವಾಗ ಹೇಗಿದೆ ನೀವು ಸೂಪರ್ ಸ್ಟಾರ್?
ಶುರು ಆದ್ರೇನೆ ಬೇರೆ ಪದ ಬರ್ತವು.
ನೀವು ಹೀರೋ ಆದ್ಮೇಲೆ ಹೇಗಿದೆ ಅವ್ರ ರಿಯಾಕ್ಷನ್?
ಹೀರೋ ಆದ್ಮೇಲೂ ಇಲ್ಲೇ ಜಿ ಟಿ ಮಾಲ್ನಾಗ ಫಸ್ಟ್ ಅವರು ನೋಡಿದ್ರು.
Okay.
G T mall, I think screen number four or three, ಗೊತ್ತಿಲ್ಲ.
ಹಾ ಹಾ ಹಾ
ಪಿಕ್ಚರ್ ಮುಗಿದ್ಮ್ಯಾಗ ಕಾಲ್ ಮಾಡಿದ್ರು. ನಮ್ಮ ತಂಗಿ ಮಾತಾಡಿದ್ಲು, ನಮ್ಮ ಅಪ್ಪ ಮಾತಾಡಿದ್ರು, ಸೊಳ ಮಕ್ಳು ಭಾರಿ ಮಾಡಿರಲ್ಲ ಪಿಕ್ಚರ್.
ಸೊ ಅದು ಬೈಗುಳನ ಅಥವಾ ಹೊಗಳಿಕೆನ ನಿಮಗೆ ಗೊತ್ತಾಗ್ಲಿಲ್ಲ.
ಅಂದ್ರೆ ಅವರು ಬೈಬೇಕು
ಆ, ಉತ್ತರ ಕರ್ನಾಟಕದ ಶೈಲಿನೇ ಹಾಗೆ.
ಹಾ, ಅದ ನಾವು ಸಣ್ಣರಿದ್ದಾಗ ಬಯಸ್ಕೊತಿದ್ವಿ. ಆಮೇಲೆ ಈ ಟ್ರ್ಯಾಕ್ಟರ್, ನಮ್ಮ ಮನೆ ಟ್ರ್ಯಾಕ್ಟರ್, ಲಾರಿ ಎಲ್ಲ ಇದ್ವು. ಅಲ್ಲಿ ಅವ್ರು ಸ್ವಲ್ಪ ಲೇಟ್ ಆತಪ್ಪ ಅಂತಂದ್ರೆ ಸ- ಅಲ್ಲಿ ಹೊಲ್ದಾಗ ಹೋಗಿ ಕಾಲ್ ಮಾಡೋರು, ಗೌಡ್ರ ಪೆಟ್ರೋಲ್ ಖಾಲಿ ಆಗೈತ್ರಿ, ಡೀಸೆಲ್ ಖಾಲಿ ಆಗೈತ್ರಿ, ಜೆ ಸಿ ಬಿ ಹಂಗ ನಿಂತವ್ರಿ, ನಮ್ದು ಸೈಕಲ್ ಮೋಟ್ರದ್ದು ಖಾಲಿ ಆಗೈತ್ರಿ.
ಹಾ.
ಮಾಪ್ ಸುಳ ಮಕ್ಳು ಮೊದಲ ನೋಡ್ಕೊಂಡು ಹೋಗೇನಾಗೈತೆ ಮಕ್ಕಳ. ಆದ್ರೆ ಅಷ್ಟು ಆರಾಮಾಗಿ ಬರ್ತವು.
ನಮಸ್ಕಾರ ಎಲ್ಲರಿಗೂ, ಮಾಧ್ಯಮದವರಿಗೆ, ನಮ್ಮ ಟೀಮ್ ಅವ್ರಿಗೆ, ನಮಗೆ ಇಡೀ ಟೀಮ್ಗೆ ಅನ್ನ ಹಾಕಿದಂಥ ಪ್ರೊಡ್ಯೂಸರ್ ಶಶಿ ಅವ್ರಿಗೆ, ಮತ್ತೆ ಈ ಸಿನಿಮಾನ ಅದ್ಭುತವಾಗಿ ಕತೆ ಹಂದರನ್ನ ಮಾಡ್ಕೊಂಡಿರೋ ನಮ್ಮ ಶಶಿರಾಜ್ ಡೈರೆಕ್ಟ್ರು ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಜೊತೆಗೆ ನನಗೆ ಆ, ನವೀನ್ ಕೃಷ್ಣ ಅವ್ರನ್ನ ನೋಡಿ ಬಹಳ ಬಹಳ ಸಂತೋಷ ಆಯ್ತು ನನಗೆ. ಯಾಕೆಂದ್ರೆ ಅವ್ರು ಮಾಡಿರೋ ಗುಲ್ಟು ಸಿನಿಮಾ ಆಗ್ಲಿ ಮತ್ತೆ ಈಗ ಸಲಾರ್ ಆಗ್ಲಿ, ಆ, ತುಂಬಾ ನೈಜವಾಗಿ ಅಭಿನಯಿಸಿದ್ದಾರೆ. ಆಕ್ಚುಲಿ ನನಗೆ ಉತ್ತರ ಕರ್ನಾಟಕದ ಭಾಷೆ ಅಂದ್ರೆ ತುಂಬಾ ಇಷ್ಟ, ಉತ್ತರ ಕರ್ನಾಟಕದ ಜನ ಅಂದ್ರೆ ತುಂಬಾ ಇಷ್ಟ. ಮೂಡಲ ಮನೆ ಅಂತ ನಾನು ಸೀರಿಯಲ್ ಮಾಡಿದ್ದೆ, ಆ, ಹಾಗಾಗಿ ನನಗೆ ಆವಾಗ್ಲಿಂದ ನಂಟು ನನಗೆ. ಸೊ ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ. ನಿಮಗೂ ಅಷ್ಟೇ ವಿಘ್ನೇಶ್ ಅವರೇ, ಆಲ್ the best, ಹೊಸ ಸಿನಿಮಾ ಒಳ್ಳೇದಾಗ್ಲಿ. ಆ, ಇನ್ನು ನಮ್ಮ ಕ್ಲಿಕ್ ಕ್ಲಿಕ್ ಅನ್ನೋ ಪದ ಕೇಳಿದ ತಕ್ಷಣನೇ ಎಲ್ಲರಿಗೂ ಅನ್ಸೋದು, ಆ, ಜೀವನದಲ್ಲಿ ನಾವು ಯಾವ ಕೆಲಸ ಮಾಡ್ತೀವೋ ಅದರಲ್ಲಿ ನಾವು ಕ್ಲಿಕ್ ಆಗ್ಬೇಕು, ನಮ್ಮನ್ನ ಸಕ್ಸಸ್ ಕೊಡು ತಂದೆ, ನಮ್ಗೆ ಗೆಲುವು ಕೊಡು ತಂದೆ ಅಂತ ಪ್ರತಿಯೊಬ್ಬರಲ್ಲೂ ಆಸೆ ಇರುತ್ತೆ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಅನ್ಸೋದು, ಈಗ ಹೇಳಿದಾಗೆ ಆ ಹಿಂದೆ ಎಲ್ಲ ಇತ್ತು, ಇಲ್ಲ ನೀನ್ ಇದೇ ಮಾಡ್ಬೇಕು ಅದೇ ಮಾಡ್ಬೇಕು, ಇದು ಬಿಟ್ರೆ ಕಷ್ಟ ಆಗತ್ತೆ, ಮನೆಗೆ ಸೇರ್ಸಲ್ಲ, ನೀನ್ ಬಾಕ್ಸ್ ತೆಗಿಲಿಲ್ಲ ಅಂದ್ರೆ ಮನೆಗೆ ಸೇರ್ಸಲ್ಲ. ಈಗ ಆತರ ಇಲ್ಲ, ಸ್ವಲ್ಪ ಜನ ಬದಲಾಗಿದ್ದಾರೆ, ಆಗ್ಬೇಕು ಕೂಡ. ಯಾಕೆಂದ್ರೆ ಆ, ನಾವು ತಂದೆ ತಾಯಿ ಏನ್ ಕೇಳ್ತೀವೋ ಅದಕ್ಕಿನ್ನನು ಮಕ್ಕಳ ಮನ್ಸಲ್ಲಿ ಏನಿದೆ, ಅವ್ರ ಗುರಿ ಏನಿದೆ, ಅವ್ರ ಧ್ಯೇಯ ಏನಿದೆ ಅಂತ ಅನ್ನೋದನ್ನ ತಿಳ್ಕೊಂಡ್ರೆ, ಅವ್ರ ಇಂಟ್ರೆಸ್ಟ್ ಏನಿದೆ ಅಂತ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಮಕ್ಕಳು ಒಂದಲ್ಲ ಒಂದ್ ರೀತಿ ಸಾಧನೆ ಮಾಡಿ ಆ, ಒಂದು ಆ, ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ನನಗೂ ಹಾಗೆ ಅನ್ಸುತ್ತೆ. ಬಹಳ ಒಳ್ಳೆ ಸಬ್ಜೆಕ್ಟು, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ದಯವಿಟ್ಟು ಹೊಸ ಸಿನಿಮಾಗಳಿಗೆ, ವಿಘ್ನೇಶ್ ಅವ್ರು ಹೇಳಿದ ಹಾಗೆ ಹೊಸ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ಮಾಡಿ, ಕನ್ನಡನ ಉಳಿಸಿ ಬೆಳೆಸಿ. ಈ ತರದ್ದು ಸಬ್ಜೆಕ್ಟ್ಗಳು ನಿಜವಾಗ್ಲೂ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ, ಮಕ್ಕಳು ಸಿನಿಮಾ ಬರ್ತಾರದೇ ಕಮ್ಮಿ ಆಗಿದೆ. ಸೊ ಇಂಥ ಸಿನಿಮಾ ಬಂದಾಗ ಎಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಮತ್ತೆ ಮೊದಲನೇ ಸರ್ತಿ ನಮ್ಮ ಆ, ಆ, ನಮ್ಮ ನಮ್ಮ ಪ್ರೊಡ್ಯೂಸರ್ ಶಶಿ ಅವರು ಇನ್ವೆಸ್ಟ್ ಮಾಡಿ ಒಂದು ಇಂಟ್ರೆಸ್ಟ್ ಇಂದ ಈ ಸಿನಿಮಾ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಹತ್ತಾರು ಸಿನಿಮಾ ಮಾಡೋದಕ್ಕೆ ಅವ್ರಿಗೂ ಭಗವಂತ ಆಯುಸ್ಸು, ಆರೋಗ್ಯ, ಶಕ್ತಿ ಎಲ್ಲವೂ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನು ನಮ್ಮ pavanಗೆ ಅವ್ನು ಆಕ್ಚುಲಿ ಒಂದಿಷ್ಟಿದ್ದ ನನ್ನ ಸಿನಿಮಾ ಶುರುವಾದಾಗ, ಈಗ ಹಿಂಗ್ ನೋಡ್ಬೇಕು ಅವನ್ನ, ಏನು ಇಷ್ಟೊಂದ ತೆಂಗಿನ ಮರ ತರ ಬೆಳೆದ್ಬಿಟ್ಟಿದ್ಯಾ ಅಂತ. ravi basrur ಅವ್ರ ಮಗ, ಆ, ಒಳ್ಳೆ ನಟ, ಒಳ್ಳೆ ಫ್ಯೂಚರ್ ಇದೆ ಅಂತ ಅನ್ಸುತ್ತೆ. ಆಗ್ಲಿ, ಒಳ್ಳೇದಾಗ್ಲಿ. ನಾನು ಇದರಲ್ಲಿ ನವೀನ್ಗೆ ಅಮ್ಮ ಅಂದ್ರೆ ತಪ್ಪಾಗೋದಿಲ್ಲ, ಅಂದ್ರೆ ಒಳ್ಳೆ ತಾಯಿ. ನಾನು ಈಗಲೇ ಕತೆ ಹೇಳ್ಬಿಟ್ರೆ ನಿಮ್ಗೆ ಎಲ್ಲರಿಗೂ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಕತೆ ಗೊತ್ತಾಯ್ತು ಅಂತ. ಕತೆ ಹೇಳಲ್ಲ, ಸಿನಿಮಾ ನೋಡಿ, ಎಲ್ಲರೂ ಪ್ರೋತ್ಸಾಹ ಮಾಡಿ. Thank you, thank you so much.
Thank you so much.